ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸಾಗರ್ ಬಂದು ರಸ್ಕ್ ತಿಂತಿದ್ದ ಅಲ್ವಾ, ಕೊಟ್ಟೋಗಿದ್ದಾನೆ. ರಸ್ಕೆಲ್ಲ ಕೊಡೋದಿಲ್ಲ ಅವ್ನು. ನೋಡಿ, ವಾಮಿಟ್ ಮಾಡ್ಕೋತಾ ಇದ್ದಾಳೆ. ಸಾಗರ್ ಸುಮ್ಮನೆ ಇಟ್ಕೊಳ್ಳಿ ಅಂತ ಕೊಟ್ಟೋಗಿದ್ದಾನೆ, ನಾನು ನೋಡೇ ಇಲ್ಲ. ಬಿಸ್ಕೆಟು ರಸ್ಕು ಅದು ಯಾವುದೂ ಕೊಡೋದಿಲ್ಲ ಫ್ರೆಂಡ್ಸ್. ಇವಾಗ ಸಾಗರ್ ಕೊಟ್ಟಿದ್ದಾನೆ ಅಲ್ವಾ, ಅದು ಯಾವುದು ರೂಢಿನೂ ಸಹಿತ ಮಾಡೋಕ್ಕೆ ಹೋಗ್ಬಾರ್ದು. ಬಾಯಿಗೆ ಹೆಂಗೆ ಇಟ್ಕೋತಾಳೆ ನೋಡಿ. ಬೇರೆದೆಲ್ಲ ತಿನ್ನೋದಿಲ್ಲ ಫ್ರೆಂಡ್ಸ್ ಅವಳು. Carrot puree, beetroot puree, carrot puree, beetroot puree ಅದೆಲ್ಲ ಇರುತ್ತಲ್ವ, ತಿಂತ ತಿಂತ ಅಬ್ಳಿಸ್ಬಿಡ್ತಾಳೆ. ಅದೊಂದು ರೂಢಿ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಮಾಡಿಸ್ಬೇಕು ನಮ್ಮ ಡೋರಾಗೆ ಅಲ್ವಾ. ಹಾಗೆ ಕ್ಯಾರೆಟನ್ನು ಕಟ್ ಮಾಡಿ ಕೊಡ್ತೀನಿ, ಅದನ್ನು ಚೀಪ್ತಾ ಚೀಪ್ತಾ ಎಂಜಾಯ್ ಮಾಡ್ತಾಳೆ, ಅದೊಂದು ಖುಷಿ ಆಗುತ್ತೆ ನನಗೆ. ಇವಾಗ ಸಾಗರ್ ಕೊಟ್ಟೋಗಿದ್ದಾನೆ, ಅನ್ನ ಕೊಟ್ಟೋಗಿದ್ದಾನೆ. ಹೆಂಗೆ ನೋಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಬನ್ನಿ, ನಂದು ನೈಟ್ ಆಗಿದೆ, ವ್ಲಾಗನ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡೋರದು ವಿಡಿಯೋ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದೀ, ಬರೀ ಡೋರದೇ ವಿಡಿಯೋ ತೋರಿಸಿ, ಬೇರೆ ಏನು ತೋರಿಸ್ಬೇಡಿ ಅಂತ ಒಬ್ಬರು ಇವತ್ತು ಫೋನ್ ಮಾಡಿ ನನಗೆ ಮಾತಾಡಿದ್ರು, ತುಂಬ ಖುಷಿ ಆಯಿತು. ಡೌಟ್ ಇದೆ ಸಿಸ್ಟರ್ ಹೇಳಿ ಅಂತ. ಡೋರ ನೋಡಿ ಹೆಂಗೆ ತಿಂತಾ ಇದ್ದಾಳೆ ಫ್ರೆಂಡ್ಸ್. ಅದು ಕ್ಯಾರೆಟ್ ಎಲ್ಲ ದಿನ ಕೊಡ್ತೀನಿ ಅಲ್ವಾ, ಅದಕ್ಕೆ ಅವಳು ಆಗ್ತಾಯಿಲ್ಲ ಅವಳಿಗೆ. ಇವಾಗ ತಾನೇ ರಾಗಿ ಸರಿ ಎಲ್ಲ ತಿನ್ನಿಸಿ ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಇವಾಗ ಸಾಗರ್ ಕೊಟ್ಬಿಟ್ಟಿದ್ದಾನೆ. ಸಾಗರ್
ಏನೋ ವಿಡಿಯೋ ಮಾಡ್ತಿದ್ಯಾ?
ಏಯ್ ಬಾ, ಈಸ್ಕೊ, ಯಾಕೆ ಕೊಟ್ಟಿ ಬಾಗ.
ಯಾಕ್ ತಿಂತಾಳ?
ಇವನೇ ಕೊಟ್ಬಿಟ್ಟಿದ್ದಾನೆ. ಈ ಥರದ್ದೆಲ್ಲ ಕೊಡೋದಕ್ಕೆ ಹೋಗೋದಿಲ್ಲ, ಯಾವಾಗಲಾರು ಒಂದು ಬಿಸ್ಕೆಟು ರಸ್ ಕೊಡೋದು ಅದೆಲ್ಲ ಮಾಡ್ತಾ ಇರ್ತಾನೆ. ರಾಗಿ ಸರಿ ತಿಂದಿದ್ದಾಳೆ, ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಸುಮ್ಮನೆ ಹಿಡ್ಕೊಂಡಿದ್ದಾಳೆ ಫ್ರೆಂಡ್ಸ್. ತಿನ್ನೋಕ್ಕೇನು ಹೋಗೋದಿಲ್ಲ. ಕ್ಯಾರೆಟು ಮತ್ತು ಅದೆಲ್ಲ ಕೊಟ್ಟರೆ ಚೀಪ್ತಾಳಲ್ವ, ಸಾಗರೇ ಕಟ್ ಮಾಡ್ಕೊಡ್ತಾನೆ. ಚಿಕ್ಕ ಸಾಗರ್ ಬಿದ್ದೋಯ್ತು. ಓಕೆ ಫ್ರೆಂಡ್ಸ್, ಬನ್ನಿ. ಬೇಜಾರು ರಂಗ ಇಲ್ಲ, ಬೇಜಾರಾಗ್ತಾ ಇದೆ ಅಲ್ವಾ. ಹಿಡ್ಕೊ ಮೊಬೈಲು. ಪಾಪ ಬಟ್ಟೆ ನೋಡಿ ಹೆಂಗಾಗಿದೆ ಇನ್ನು. ಹಾಂ, ಪಾಪ ಬಟ್ಟೆ ಬಟನ್ ಇಲ್ಲ ಫ್ರೆಂಡ್ಸ್. ಇದು ಯಶಿಕಾದು, ಯಶಿಕಾ ಇದು ಹಾಕೊಳ್ಳಲ್ವಂತೆ, ಅದಕ್ಕೆ ನಮ್ಮ ಡೋರಾಗೆ ಇವತ್ತು ಹಾಕಿದ್ದೀನಿ ಅಂತ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಅವಳಿಗೆ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಏನು ಡೋರಾ? ಡೋರಾ ಬಟ್ಟೆ ಎಲ್ಲ ತರಬೇಕು ಫ್ರೆಂಡ್ಸ್, ಆ ಬಟ್ಟೆ ತರಬೇಕು ನಾಮಕರಣಕ್ಕೆ. ಅಕ್ಷಿ ಮಾಡಿದ್ಲು. ಹಾಂ ಸರಿ, ಓಕೆ ಬನ್ನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಅವಳು ಆಗನ ಕಂಟಿನ್ಯೂ ಮಾಡ್ತೀನಿ, ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬನ್ನಿ. ನೋಡಿ ಮೂತಿ ಹೆಂಗೆ ಮಾಡ್ತಾ ಇದೆ ನಮ್ಮ ಡೋರಾ. ಏನು ಡೋರಾ ಮೂತಿ ಮಾಡ್ತಿರೋದು? ಹಾಂ, ಮೂತಿ ಅಜ್ಜಿ ಮೂತಿ ಹೆಂಗೈತೆ ತೋರ್ಸಮ್ಮ ಅಂದ್ರೆ ಸಾಕು ಅಂತೇಳಿ. ಚಿನ್ನಿ ಅಜ್ಜಿ ಮೂತಿ ಹೆಂಗೈತೆ? <laughs> ಎಲ್ಲ ಕಲ್ತು ಬಿಟ್ಟಿದ್ದಾಳೆ ಡೋರಾ. ಅಜ್ಜಿ ಮೂತಿ ಹೆಂಗೈತಮ್ಮ? ಅಜ್ಜಿ ಮೂತಿ ಹೆಂಗೈತೆ? ಅಜ್ಜಿ ಮೂತಿ ಹೆಂಗೈತೆ? ಓಕೆ ಬನ್ನಿ ಫ್ರೆಂಡ್ಸ್, ಹೊಸ್ದಾಗಿ ಯಾರನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾಲ್ಗೆ ಇನ್ನೂ ಹುಷಾರಾಗಿಲ್ಲ ಫ್ರೆಂಡ್ಸ್. ನೋಡಿ ಸಖತ್ತು ಬಾಯಿ ಇದೆ ಹೀಟ್ ಗುಳ್ಳೆ ಆಗಿಬಿಟ್ಟಿದೆ. ಮತ್ತು ನಾಲ್ಗೆಯಲ್ಲಿ ಮಚ್ಚೆ ಇದೆ ನಂದು, ಆಯಿತಾ. ಮಚ್ಚೆ ಇದ್ದರೆ ಜಾಸ್ತಿ ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ಬಾರ್ದು ಅಂತ, ಅದು ನಿಜನ ಸುಳ್ಳ ನನಗೆ ಗೊತ್ತಿಲ್ಲ. ನಾನಂತೂ ಜಾಸ್ತಿ ಬಯಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಏನಮ್ಮ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ನಮ್ಮ ಡೋರ ಆಟ ಆಡ್ತಿದ್ದಾಳೆ ಹೊರಗಡೆ. ಇನ್ಮೇಲೆ ಸೆಕೆಗಾಲ ಬಂತು ಅಲ್ವಾ, ಹೊರಗಡೆ ಆಟ ಆಡೋದಕ್ಕಂತೂ ತುಂಬ ಚೆನ್ನಾಗಿದೆ. ನಮ್ಮ ಮನೆ ಹತ್ರ ತುಂಬ ಕಂಫರ್ಟಬಲಾಗಿರುತ್ತೆ. ಬನ್ನಿ ಹೋಗೋಣ. ಡೋರ, ಏನು ಡೋರ? ಏಯ್ ಏಯ್ ಇಲ್ಲಿ ಡೋರ. ಪಾಪ ಪಾಪ ಅಪ್ಪ ಎಲ್ಲ ಪಾಪ ಪಾಪ ಪಾಪ. ಏಯ್ ಅಪ್ಪ ಇಲ್ಲ, ಅಪ್ಪ ಅಪ್ಪ ಇಲ್ಲ ಡೋರ, ಅಪ್ಪ ಇಲ್ಲ ಪಾಪ ಪಾಪ ಅಪ್ಪ ಇಲ್ಲ ಅಪ್ಪ ಇಲ್ಲಮ್ಮ. ಹಾಡೇಳು ಹಾಡೇಳು, ಹಾ ಹಾಡೇಳು, ಏ ಹಾಡೇಳಮ್ಮ, ಹಾಡೇಳು, ಹಾಡೇಳು, ಹಾಡೇಳು ಡೋರ. ಏ ಡೋರ ಇಲ್ಲಿ. ಅಪ್ಪ ಅಪ್ಪ ಇಲ್ಲ, ಅಪ್ಪ ಇಲ್ಲಮ್ಮ, ಬಾ ಈ ಕಡೆ ಬಾ, ಹೋಗ್ಬೇಡ ಆ ಕಡೆ. ಡೋರಾ ಎಲ್ಲಾಗಿದೆಯಾ ನೀನು? ಎಲ್ಲಾಗಿದೆಯಾ? ಎಲ್ಲಾಗಿದೆಯಾ? ಓಕೆ ಫ್ರೆಂಡ್ಸ್, ನಮ್ಮ ಡೋರ ಅವಳ ಪಾಡಿಗೆ ಅವಳು ಆಟ ಆಡ್ಕೋತಾ ಇದ್ದಾಳೆ. ಇವಾಗ ಬೇಸಿಗೆಗಾಲ ಅಲ್ವಾ, ಅದಕ್ಕೆ ಸ್ವಲ್ಪ ಔಟ್ಸೈಡ್ ಕರ್ಕೊಂಬಂದರೆ ಸ್ವಲ್ಪ ಫ್ರೆಶ್ಶಿಗೆ ಇರ್ತಾಳೆ. ಒಳಗಡೆನೇ ಸ್ವಲ್ಪ ನಮ್ಮ ಮನೇಲಂತೂ ಗಾಳಿ ಒಳಗಡೆ ಬರೋದೇ ಇಲ್ಲ. ಬೇಸಿಗೆಗಾಲಕ್ಕಂತೂ ಫುಲ್ಲು ಸ್ವೆಟ್ ಆಗಿಬಿಡ್ತಾಳೆ. ಅವಳಂತೂ ಅವಳು ಡೋರ ಏನು ಗೊತ್ತಾ ಫ್ರೆಂಡ್ಸ್, ಎತ್ಕೋ ಅಮ್ಮ ಅಂತ ಐಡಿಯಾ ಮಾಡ್ತಾ ಇದ್ದಾಳೆ. ನೋಡಿ ನೋಡಿ, ಹಿಂಗೆ ಬೆನ್ನು ಸೊಂಟ ಎತ್ತು ಬಿಡೋದು, ಹಿಂದಕ್ಕೆ ಹೋಗೋದು, ಹಂಗೆ ಮಾಡ್ತಾ ಇದ್ದಾಳೆ. ಏನೇನೋ ಆಟ ಕಲ್ತಿದ್ದಾಳೆ ಫ್ರೆಂಡ್ಸ್. ಎಲ್ಲರ ಮಕ್ಕಳು ಹಾಗೆ ಅಲ್ವಾ. ಮತ್ತಿನ್ನೊಂದು ವಿಷಯ ಹಂಚ್ಕೋಬೇಕು, ನಮ್ಮ ಡೋರಾಗೆ ಓಲೆ ಚುಚ್ಚೋಣ ಅಂತ ಅಂದ್ಕೊಂಡಿದ್ದೀವಿ. ಕಿವಿ ಚುಚ್ಚಿಸ್ಬೇಕು ಫ್ರೆಂಡ್ಸ್, ಓಲೆ ಚುಚ್ಚೋದಲ್ಲ, ಸಾರಿ, ಕಿವಿ ಚುಚ್ಚಿಸ್ಬೇಕು. ಕಿವಿ ನಾಳೆ ಚುಚ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಚುಚ್ಚಿದ್ರೆ ನಾಳೆ ವಿಡಿಯೋದಲ್ಲಿ ಖಂಡಿತವಾಗಿಯೂ ಹಾಕ್ತೀನಿ.
ಓಲೆ ತರಬೇಕು, ಕಾಲು ಚೈನ್ ತರಬೇಕು, ಮತ್ತು ನಾಮಕರಣಕ್ಕೆ ಏನೆಲ್ಲ ಬೇಕು ಅದೆಲ್ಲ ರೆಡಿ ಮಾಡ್ಕೋಬೇಕು. ಯಾವಾಗ ಅಂತ ಇನ್ನೂ ಡಿಸೈಡ್ ಆಗಿಲ್ಲ ನಾಮಕರಣಕ್ಕೆ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆ ರಂಗ ರಾತ್ರೋರಾತ್ರಿ ಇಬ್ಬರು ಮಕ್ಕಳನ್ನ ನನ್ನ ನೋಡಬೇಕು ಅಂತ ಬಂದಿದ್ದಾನೆ. ಆಮೇಲೆ ನಿಮಗೆ ತೋರ್ತೀನಿ. ಇನ್ನೂ ಜಮೀನ್ದು ಕೆಲಸ ಆಗಿಲ್ಲ, ಆದರೂ ಒಂದಿನ ಗ್ಯಾಪ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇಬ್ಬರೂ ನೋಡ್ಕೊಂಡು ಹೋಗೋಣ. ಸಖತ್ತು ನೋಡೋಂಗಾಗಿತ್ತಂತೆ. ಯಶಿಕನಂತೂ ವಿಡಿಯೋದಲ್ಲಿ ನೋಡಿಬಿಟ್ಟು ಹೇಳ್ತಾ ಇದ್ನಂತೆ, ಅದಕ್ಕೆ ಆ ಯಶಿಕನ್ ನೋಡೋಂಗಾಗಿತ್ತಮ್ಮ ಬಂದುಬಿಡ್ತೀನಿ ಅಂತ. ನಾನು ಹೇಳ್ದೆ, ದುಡ್ಡೆಲ್ಲ ಎಂತಕ್ಕೆ ಖರ್ಚು ಮಾಡ್ಕೊಂಡು ಬರ್ತಿದ್ದೀಯ, ಮತ್ತೆ ಒಂದಿನಕ್ಕೆ ಎಂತಕ್ಕೆ ಹೋಗ್ತೀಯ ಅಂತ. ಇವತ್ತು ನೈಟ್ 12 ಗಂಟೆಗೆ ಹತ್ತಿ ಬೆಳಗಿನ ಜಾವ 4 ಗಂಟೆಗೆ ಬಂದಿದ್ದಾನೆ. ಮತ್ತೆ ಹೋಗ್ತಾನಂತೆ, ಅದೇ ದಿನವೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡಬೇಕು ಏನು ಮಾಡ್ತಾನೆ ಏನೋ ಗೊತ್ತಿಲ್ಲ. ಆಮೇಲೆ ತೋರಿಸ್ತೀನಿ, ತೋರಿಸಿದ್ದೀನಿ ಆಲ್ರೆಡಿ ವಿಡಿಯೋದಲ್ಲಿ. ಲಾಸ್ಟಲ್ಲಿ ವಿಡಿಯೋ ಬರುತ್ತೆ ನೋಡಿ ಆಯಿತಾ. ಡೋರಾಗೆ ಕಿವಿ ಓಲೆ ಚುಚ್ಚಿಸ್ಬೇಕು ಫ್ರೆಂಡ್ಸ್. ಭಯ ಆಗ್ತಾಯಿದೆ, ಅವಳು ಸಪೋರ್ಟ್ ಮಾಡ್ತಾಳೆ ಏನೋ, ನನಗೆ ಅದೊಂದೇ ಬೇಜಾರಾಗ್ತಾಯಿದೆ. ಅದು ನೋವು ತಡೆಯೋದಕ್ಕಾಗೋದಿಲ್ಲ ಅಲ್ವಾ ಫಸ್ಟ್ ಟೈಮು. ಮತ್ತು ಕಿವಿ ಓಲೆ ಕರೆಕ್ಟಾಗಿ ಚುಚ್ತಾರೋ ಏನೋ, ಅದು ಒಂದು ಟೆನ್ಷನ್ ಆಗ್ತಾಯಿದೆ. ಮತ್ತು ಇಂಜೆಕ್ಷನ್ ಎಲ್ಲ ಕೊಟ್ಟು ಒಬ್ಬೊಬ್ಬರು ಚುಚ್ಚಿಸ್ತಾರೆ ನೋಡಿ, ಅದೆಲ್ಲ ಬೇಡ, ನಾವು ಮಾಮೂಲಿ ಒಡವೆ ಅಂಗಡಿಲೇ ಚುಚ್ಚಿಸೋದು. ಯಶಿಕಾಗೂ ಅಷ್ಟೇ ಅಲ್ಲೇ ಚುಚ್ಚಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಮಗೆ ಪರಿಚಯ 15 ವರ್ಷದಿಂದಲೂ ಸಹಿತ, 15 18 ವರ್ಷದಿಂದಲೂ ಸಹಿತ ಅಂಕಲ್ ಪರಿಚಯ. ಅವ್ರ ಹತ್ರನೇ ಚುಚ್ಚಿಸ್ಕೊಂಡು ಬರ್ತೀವಿ, ಅವ್ರ ಹತ್ರನೇ ಒಡವೆ ತೊಗೊಂಡು. ನೋಡೋಣ ಯಾವ ರೀತಿಯಾಗಿ ಚುಚ್ಚಿಸ್ಬೇಕು ಏನೋ ಗೊತ್ತಿಲ್ಲ, ಯಾವ ಥರ ಓಲೆ ತೊಗೊಳ್ಬೇಕು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನಾವು ಇವಾಗ ನಾನು ರೆಕಾರ್ಡ್ ಮಾಡ್ತಿದ್ದೀನಲ್ವ, ಇನ್ನೊಂದು 5 ಅವರ್ ಇದೆ ಹೋಗಬೇಕು. ಇನ್ನೊಂದು 5 ಅವರಲ್ಲಿ ನಾನು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ಟಾರ್ ಥರ ಪಾಪಗೆ ಸ್ಟಾರ್ ಥರ ತರಬೇಕು, ಇಲ್ಲ ಅಂತಂದರೆ ಮಕ್ಕಳಿಗೆ ಕಿವಿ ಓಲೆ ಚುಚ್ಚಿಸ್ತಾರಲ್ವ, ಅದು ಒಂಥರ ತಂತಿ ಥರ ಇರುತ್ತೆ ಅಲ್ವ, ಆ ಥರದ್ದು ಇದು ಮಾಡಬೇಕಾ? ಪ್ಲೀಸ್ ನನಗೆ ದಯವಿಟ್ಟು ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ನಮ್ಮ ಡೋರಾಗೆ ಯಾವುದು ಚೆನ್ನಾಗಿ ಕಾಣುತ್ತೆ ಅಂತ. ಅದನ್ನೇ ನೋಡೋಣ, ಇಷ್ಟ ಆದರೆ ಅದನ್ನೇ ತಗೊಳ್ತೀನಿ. ಹೇಗೋ ಖುಷಿ ಆಗ್ತಿದೆ ಫ್ರೆಂಡ್ಸ್, ನಮ್ಮ ಡೋರಾಗೆ ಹೇಗೋ ಓಲೆ ಚುಚ್ಚಿಸ್ತೀವಲ್ಲ ಅಂತ. ಹೇಗೋ ದುಡ್ಡು ಅಡ್ಜಸ್ಟ್ ಆಗ್ತಿದೆ ಫ್ರೆಂಡ್ಸ್. ಎಲ್ಲರೂ ಸಹಿತ ಪಾಪ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರಿ, ಹೇಗೋ ದುಡ್ಡು ಅಡ್ಜಸ್ಟ್ ಆಗ್ತಾಯಿದೆ. ನಮ್ಮದು ಇದು ನೀರು ದುಡ್ಡು ಇತ್ತು ಅಲ್ವ, ಬಿಸ್ನೆಸ್ ದುಡ್ಡು, ಅದೇ ಕೊಡಬೇಕು ಅಲ್ವಾ, ಮಂತ್ಲಿ ಮಂತ್ಲಿ ಕೊಡ್ತಾ ಇರ್ತಾರೆ. ಅವ್ರಿಗೆ ಸ್ವಲ್ಪ ಕೊಡಬೇಕಿತ್ತು, ಕೊಟ್ಟಿದ್ದಾರೆ. ನೀರಿಗೆ ಕಟ್ಟಬೇಕು, ಆದರೂ ಸ್ವಲ್ಪ ನೀರಿಗೆ ಸ್ವಲ್ಪ ಬ್ಯಾಲೆನ್ಸ್ ಉಳಿಸಿ ಡೋರಾಗೆ ಸ್ವಲ್ಪ ಒಡವೆ ತರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು ಫ್ರೆಂಡ್ಸ್. ಹೇಗೋ ಅಡ್ಜಸ್ಟ್ ಆಗ್ತಾಯಿದೆ, ಅದೊಂದೇ ಖುಷಿ ಆಗ್ತಾಯಿದೆ. ಬನ್ನಿ ಇವಾಗ ನಮ್ಮ ಯಶಿಕಾ ಏನು ಮಾಡ್ತಾ ಇದ್ದಾಳೆ ಅಂತಂದರೆ, ಇದು ಅವಳದು ಪಾಪು ಅಂತೆ, ಅವಳು ಸ್ನಾನ ಮಾಡ್ತಾಳಂತೆ. ಅಮ್ಮ ನೋಡಿ ಹೆಂಗೆ ಸ್ನಾನ ಮಾಡ್ತೀನಿ ಅಂತ, ಅದು ಮೂಗೆಲ್ಲ ಹಿಂಡಿ ಗೊಣ್ಣೆ ತೆಗಿತೀನಿ, ತಲೆ ಸ್ನಾನ ಮಾಡಿಸ್ತೀನಿ. ಏ ಸುಮ್ಮನಿರು, ನೀನು ನೀಟಾಗಿ ಸ್ನಾನನೇ ಮಾಡಿಸ್ಕೊಳ್ಳಲ್ಲ ಅಂತ ನಾನು ಯಾವ ರೀತಿ ನಮ್ಮ ಡೋರೆಗೆ ಮಾತಾಡ್ತೀನಿ ನೋಡಿ, ಅದೇ ರೀತಿ ಮಾತಾಡ್ತಾಳೆ ಫ್ರೆಂಡ್ಸ್. ಏನೋ ಒಂದು ದೊಡ್ಡ ಮನುಷ್ಯ ಥರ ಮಾತಾಡ್ತಾರೆ.
ದೊಡ್ಡ ಹೆಂಗ್ಸು ಮಾತಾಡಲ್ವ ಹಂಗೆ ಮಾತಾಡ್ತಿರ್ತಾರೆ. ಮಕ್ಕಳಂದರೆ ಹಾಗೆ ಅಲ್ವಾ, ಏನೋ ಒಂದು ನೋಡಿ ಕಲಿತಾ ಇರ್ತಾರೆ. ಅದಕ್ಕೆ ನಾವು ಬಂದು ಏ ನೀನು ಅದು ಕೆಲಸ ಮಾಡಬೇಡ, ಇದು ಕೆಲಸ ಮಾಡಬೇಡ, ಗಲೀಜು ಮಾಡಬೇಡ, ಅದೇ ಎಲ್ಲ ಹೇಳೋದಕ್ಕೆ ಹೋಗಬಾರ್ದು. ಮಕ್ಕಳಲ್ಲಿ ಏನೆಲ್ಲ ಟ್ಯಾಲೆಂಟ್ ಇರುತ್ತೆ ಅದೆಲ್ಲ ಅವ್ರು ತೋರಿಸಿದ್ರೆ ತಾನೇ ಮುಂದಕ್ಕೆ ನಮಗೆ ಗೊತ್ತಾಗೋದು, ಓ ಇವ್ರಿಗೆ ಇದ್ರಲ್ಲಿ ಟ್ಯಾಲೆಂಟ್ ಇದೆ ಅಂತ. ಓದೋದು ಹಂಗೆ ಚೆನ್ನಾಗಿ ಓದ್ತಾಳೆ, ಓದೋದ್ರಲ್ಲಿ ಏನು ತೊಂದರೆ ಇಲ್ಲ. ಓಕೆನಾ ಫ್ರೆಂಡ್ಸ್, ಬನ್ನಿ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡಲಿ. ನಾನು ಸ್ವಲ್ಪ ತಲೆನೋವ್ತಿತ್ತು ಅಂತ ಹಾಗೆ ಸ್ವಲ್ಪ ಈವ್ನಿಂಗಿಗೆ ಸ್ವಲ್ಪ ಕಾಫಿ ಕುಡಿತಾ ಇದ್ದೀನಿ. ಆದಷ್ಟು ಕಾಫಿ ಅವಾಯ್ಡ್ ಮಾಡಿ, ನಾನು ಜಾಸ್ತಿ ಕುಡಿಯೋದಿಲ್ಲ ಫ್ರೆಂಡ್ಸ್. ನಮ್ಮಮ್ಮ ಬೈತಾ ಇರ್ತಾರೆ, ಕಾಫಿ ಕುಡಿಬೇಕಾದ್ರೆ ಬೈತಿರ್ತಾರೆ, ಕಾಫಿ ಏನು ಕುಡಿತೀಯಮ್ಮ ಅವಾಗವಾಗ ನೀನು? ಅವಾಗವಾಗ ಕುಡಿಯೋದಿಲ್ಲ ಫ್ರೆಂಡ್ಸ್. ದಿನಕ್ಕೆ ನಾನು ಸಂಜೆ ಹೊತ್ತು ಒಂಚೂರು ಕುಡಿತೀನಿ ಅಷ್ಟೇ. ಅದು ಕಾಫಿ ಪುಡಿ ಜಾಸ್ತಿ ಹಾಕ್ಕೊಳ್ಳೋದಿಲ್ಲ, ಬರೀ ಹಾಲು ಕುಡ್ಕೊ ಅಂತ ಬೈತಾ ಇರ್ತಾರೆ. ಹಾಲಿಗೆ ಸ್ವಲ್ಪ ಪ್ರೋಟೀನ್ ಪೌಡ್ರ್ ತಂದು ಕೊಡ್ತೀನಿ, ಅದು ಕುಡಿ ಅಂತ. ಎಷ್ಟು ಪ್ರೋಟೀನ್ ಪೌಡ್ರು ತಂದು ಕೊಟ್ಟಿದ್ದಾರೆ ಗೊತ್ತಾ ಫ್ರೆಂಡ್ಸ್? ಮಾತಾಡೋದಕ್ಕಾಗೋದಿಲ್ಲ, ಆವಾಗಲೇ ಹೇಳ್ದಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪ್ರೋಟೀನ್ ಪೌಡ್ರು ಆಯಿತಾ, ಅದು ನಮ್ಮಮ್ಮ ತರ್ತೀನಿ ಕುಡಿಯಮ್ಮ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದು ಕುಡಿಯೋದಕ್ಕಾಗೋದಿಲ್ಲ, ಒಂಥರ ಕಹಿ ಕಹಿ ಮಾತ್ರೆ ಎಲ್ಲ ಹಾಕಿರ್ತಾರೆ, ಅದು ಕುಡಿಯೋದಕ್ಕಾಗೋದಿಲ್ಲ. ಅದು ಕುಡಿದ್ರೆ ಸ್ವಲ್ಪ ಚೆನ್ನಾಗಿ ವೆಯ್ಟ್ ಗೇನ್ ಆಗಿ ಸ್ಕಿನ್ನೆಲ್ಲ ನಂದು ತುಂಬ ಚೆನ್ನಾಗಿ ವೈಟ್ ಬರುತ್ತೆ. ನೋಡೋಣ, ಆದಷ್ಟು ನಾನು ತಂದು ಕುಡಿಬೇಕು ಫ್ರೆಂಡ್ಸ್. ಇವಾಗೇ ಕೆಲಸದ ಮೂಡಲ್ಲಿ ಜಾಸ್ತಿ ಆಗ್ತಾಯಿಲ್ಲ, ವರ್ಕ್ ಫ್ರಮ್ ಹೋಮ್ ಬೇರೆ ಮಾಡ್ತಾಯಿದ್ದೀನಿ, ಏನೇನೋ ಕೆಲಸಗಳಿದೆ ಫ್ರೆಂಡ್ಸ್, ಅದಕ್ಕೆ ಇವಾಗ ಏನೂ ಆಗ್ತಾಯಿಲ್ಲ. ಬನ್ನಿ ಇವಾಗ ಸ್ವಲ್ಪ ತೊಗರಿಬೇಳೆ ಪಜ್ಜಿ ಮಾಡೋಣ ಅಂತ ಎಲ್ಲದೂ ಸಹಿತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗೆ ತೊಗರಿಬೇಳೆ ಪಜ್ಜಿ ಮಾಡ್ತಾಯಿದ್ದೀನಿ. ತರಕಾರಿ ಬೇರೆ ಇನ್ಯಾವುದೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಬದನೆಕಾಯಿ ಇತ್ತು ಅಲ್ವಾ, ತೊಗರಿಬೇಳೆ ಪಜ್ಜಿ ಮಾಡಿಬಿಡೋಣ ಅಂತ. ಡಿಮಾರ್ಟಿಗೆ ರೇಷನ್ನು ಸಹಿತ ತೊಗೊಂಬಂದಿಲ್ಲ ಫ್ರೆಂಡ್ಸ್. ಹತ್ತತ್ರ 1.5 ಮಂತ್ ಆಗ್ತಾ ಬರ್ತಾಯಿದೆ. ನಾವು ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ರೇಷನ್ ತೊಗೊಂಬರ್ಬೇಕು, ಇಲ್ಲ ಅಂತಂದರೆ ಮನೇಲಿ ರೇಷನ್ನೇ ಇರೋದಿಲ್ಲ. ಡಿಮಾರ್ಟಲ್ಲಿ ಹೋಗಿ ಎಷ್ಟೋ ದಿನ ಆಯಿತು, ತಂದಿಲ್ಲ. ನೋಡೋಣ, ರಂಗ ಇವಾಗ ಬಂದಿದ್ದಾನಲ್ವ, ಮತ್ತೆ ಇವಾಗ ಹೋಗ್ತಾನೆ. ಊರಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ನೋಡಬೇಕು ಯಾವಾಗ ತರ್ತಾನೇನೋ ಗೊತ್ತಿಲ್ಲ ಫ್ರೆಂಡ್ಸ್. ತಂದಮೇಲೆ ಪಾಪ ನಾನು ಅವನ್ನ ಫೋರ್ಸ್ ಮಾಡಿ ಕೇಳಬಾರ್ದು ಅಲ್ವಾ, ನಾವು ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ದೊಡ್ಡ ಟಮಾಟೆನೇ ಇದೆ ನೋಡಿ, ಚೆನ್ನಾಗಿಲ್ಲ ಅಂತ ಅಂದ್ಕೊಂಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನೇ ಕಟ್ ಮಾಡಿ ಸ್ವಲ್ಪ ತೊಗರಿಬೇಳೆ ಪಜ್ಜಿ ಮಾಡ್ತಾಯಿದ್ದೀನಿ. ನಮ್ಮ ಯಶಿಕಾಗೆ ಡೈಲಿ ಸಂಜೆ ಹೊತ್ತು ಮುದ್ದೆ ತಿನ್ನಿಸ್ತಾ ಇದ್ದೀನಿ. ಅವ್ರ ಅಪ್ಪಾಜಿ ಇದ್ರಂತೂ ಔಟ್ಸೈಡು ಇದು ಕೆಲವಷ್ಟು ಚಾಕ್ಲೇಟ್ಸ್ ಇರ್ಬೋದು, ಸ್ನ್ಯಾಕ್ಸು ಆ ಥರದ್ದೆಲ್ಲ ಜಾಸ್ತಿ ತಿಂತಾಯಿದ್ಲು. ಇವಾಗ ನಾನು ಹಂಗೆ ಮಾಡಲ್ಲ, ದಿನಕ್ಕೆ ಒಂದೇ ಟೈಮು ಏನಾದ್ರು ಒಂದು ಇಲ್ಲ ಕ್ರೀಮ್ ಬಿಸ್ಕೆಟ್ ಅಥವಾ ಬಿಸ್ಕೆಟು ಹಾಲಿನ ಜೊತೆ ಕೊಡ್ತೀನಿ ಹೊರತು ಬೇರೆ ಏನೂ ಕೊಡೋದಿಲ್ಲ. ಅಮ್ಮಮ್ಮ ಒಂದು ಚಾಕ್ಲೇಟ್ ಅಷ್ಟೇ, ಜಾಸ್ತಿ ಕೊಡೋದಿಲ್ಲ. ರಂಗ ಇದ್ದರೆ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ ಫ್ರೆಂಡ್ಸ್, ಒಂದೊಂದು ಅವರ್ಗೂ ಏನೇನೋ ಡಿಫ್ರೆಂಟಾಗಿ ತರ್ತಾ ಇರ್ತಾನೆ. ಅದೇನೋ ಮಕ್ಕಳು ಮುದ್ದಿರಬೇಕು ಫ್ರೆಂಡ್ಸ್, ಇಷ್ಟೊಂದು ಮುದ್ದಾಗಿ ಕೇರ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ನಾವಾಗೆ ಹಾಳು ಮಾಡಿಬಿಡ್ತೀವಿ ಮಕ್ಕಳನ್ನ, ಆಯಿತಾ. ಈ ವಿಡಿಯೋ ಮೂಲಕ ನಾಡು ನೋಡಿ ರಂಗ ಬುದ್ಧಿ ಕಲ್ತ್ಕೊಳ್ಳಿ ಆಯಿತಾ. ರಂಗ ವಿಡಿಯೋ ನೋಡಿದ್ರೆ ನೋಡಿರ್ತಾನೆ.
ಇದ್ರ ಮೂಲಕನಾರ ಹೇಳ್ತೀನಿ ರಂಗಂಗೆ, ಜಾಸ್ತಿ ಮಕ್ಕಳಿಗೆ ಕೊಡ್ಸೋದು ಬೇಡ ಅಂತ. ಕೊಡಿಸ್ಬೇಡ ಅಂದರೆ ಕೇಳೋದಿಲ್ಲ ಫ್ರೆಂಡ್ಸ್. ಅಯ್ಯೋ ಮಕ್ಕಳು ಪ್ರೀತಿ ಏನೂ ಮಾಡೋದಕ್ಕಾಗೋದಿಲ್ಲ, ಬಿಡ ಬಿಡಮ್ಮ ಅಂತ ಹೇಳ್ತಾ ಇರ್ತಾನೆ. ಇನ್ಯಾವಾಗ ಕೊಡ್ತೀವಿ, ದೊಡ್ಡದಾದ ಮೇಲೆ ಕೊಡ್ಸೋಕ್ಕಾಗುತ್ತಾ, ಇವಾಗ ಚೆನ್ನಾಗಿ ತಿನ್ನಲಿ ಬಿಡು ಅಂತ ಹೇಳ್ತಾ ಇರ್ತಾನೆ. ತೊಗರಿಬೇಳೆ ಬಜ್ಜಿ ಫೈನಲಾಗಿ ಮಾಡಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತೊಗರಿಬೇಳೆನ ಹುರ್ದು ಅದನ್ನು ನೆನೆಸಿ ನಾವು ಇದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೊಗರಿಬೇಳೆ, ಟಮಟೆ ಹಣ್ಣು, ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ಹಾಕಿ ಗ್ರೈಂಡ್ ಮಾಡಿ ಲಾಸ್ಟಿಗೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡು ಬದನೆಕಾಯಿ ಎಲ್ಲ ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ರಂಗ ಬಂದಿದ್ದಾನೆ ನೋಡಿ, ಬೆಳಗಿನ ಜಾವ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಓಲೆ ಚುಚ್ಚಿಸ್ಕೊಂಬರ್ಬೇಕು, ಎಲ್ಲ ಸ್ನಾನ ಮಾಡಿ ಪೂಜೆ ಮಾಡಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆನಾ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ನಮ್ಮ ಪುಟಾಣಿ ಕುಟುಂಬಕ್ಕೂ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ಅಲ್ಲೂ ಸಹಿತ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಪೇಜ್ ನೇಮ್ ಬಂದ್ಬಿಟ್ಟು Sahana Yashu's ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಓಕೆನಾ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, lots of love. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.